ಓಕೆ, ಇನ್ನು ನೀವು ಹೇಳಿದ್ರಿ ನಿಮ್ಮ ಫ್ಯಾಮಿಲಿಲಿ ಯಾರೂ ಇರಲಿಲ್ಲ ಈ ಒಂದು ಇಂಡಸ್ಟ್ರಿಲಿ ಅಂತ. ಸೊ ನೀವೇ ಒಂದು ಹುಡುಗಿಯಾಗಿ ನೀವು ಹೆಜ್ಜೆ ಇಟ್ಟಿರುವಂಥದ್ದು. ಸೊ ಹೇಗಿತ್ತು ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಫಸ್ಟಿಗೆ?
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಡೈಸಿ ಇದ್ದರು ಎಲ್ಲರೂ.
ಹ್ಮ್ ಹ್ಮ್.
ಆ್ಯಕ್ಟಿಂಗ್ is fine, ಆರ್ಟಿಸ್ಟಾಗಿ ಕೆಲಸ ಮಾಡೋದು ಓಕೆ, ಬಟ್ ನಿರ್ಮಾಣ ಅಂತಂದರೆ ದೊಡ್ಡ ಜವಾಬ್ದಾರಿ, ಹೆಂಗೆ ಮಾಡ್ತಾಳೋ ಹೆಂಗಿಲ್ಲೋ ಅಂತ ತುಂಬ ಅಂದರೆ ಸ್ವಲ್ಪ ವರಿ ಮಾಡ್ತಾಯಿದ್ರು.
ಓಕೆ, ಅದು ದೊಡ್ಡ ಜವಾಬ್ದಾರಿ. ಹ್ಮ್ ಹ್ಮ್ ಹ್ಮ್
They started worrying actually. ಆಮೇಲೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದೆ ಹಾಗೆ ಹೀಗೆ ಅಂತ, ಸಿನಿಮಾ ಪ್ರೋಸೆಸ್ ಎಲ್ಲ ಗೊತ್ತು ಮಾಡಿಸ್ದೆ.
ಹ್ಮ್
ನಮ್ಮ ಡೈರೆಕ್ಟ್ರ್ ಕರ್ಕೊಂಡು ಹೋದೆ ಮನೆಗೆ, ಅವರು ಕರೆಕ್ಟಾಗಿ ಕುಂತು ಈ ಥರ ಇರುತ್ತೆ ಸಿನಿಮಾ ಅಂತೆಲ್ಲ ತೋರಿಸ್ಕೊಟ್ರು.
ಹ್ಮ್ ಹ್ಮ್
ಆವಾಗ ಸ್ವಲ್ಪ ಧೈರ್ಯ ಬಂತು, ಓಕೆ ಮಾಡ್ಬೋದು ಅಂತ.
ಹ್ಮ್. ಓಕೆ, ಇನ್ನು ಈ ಫಿಲ್ಮ್ ಇಂಡಸ್ಟ್ರಿ ಅಂದರೆ ನೋಡೋದಕ್ಕೆ ಒಂಥರ ತುಂಬ ಕಲರ್ಫುಲ್ ಜೀವನ ಅಂತ ಅನ್ಸುತ್ತೆ, ಬಟ್ ಅಲ್ಲಿ ಒಳಗಡೆ ಇರೋರಿಗೆ ಮಾತ್ರ ಗೊತ್ತು ಎಷ್ಟು ಸ್ಟ್ರಗಲ್ಸ್ ಇರುತ್ತೆ ಅಂತ.
ಎಸ್. ಹಾಂ,
ನೀವು ನಟಿಯಾಗಿ ಏನೆಲ್ಲ ಸ್ಟ್ರಗಲ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ಅಂತ?
ಸ್ಟಾರ್ಟಿಂಗು ಅಂದರೆ ಅವಕಾಶ ಸಿಗೋದೇ ತುಂಬ ದೊಡ್ಡ ಮಾತು.
ಹ್ಮ್.
Because outsider ನಾವು, ಯಾವುದೇ ಒಂದು ಲಿಂಕ್ ಇರಲ್ಲ, ಒಂದು ಗಾಡ್ ಫಾದರ್ ಇರಲ್ಲ, ಒಂದು ಕಾಂಟ್ಯಾಕ್ಟ್ಸ್ ಪರಿಚಯ ಯಾವುದೂ ಇರಲ್ಲ ನಮಗೆ.
ಹೌದು. ಹ್ಮ್ ಹ್ಮ್
ಸೊ ಆಡಿಷನ್ಸ್ ಎಲ್ಲಿ ಅಂತ ತಿಳ್ಕೊಳ್ಳೋಕ್ಕೇ ಒಂದಿಷ್ಟು ಕಾಲ ಕಳೆದು ಹೋಗಿರುತ್ತೆ ನಮಗೆ.
ಹ್ಮ್ ಹ್ಮ್
ಹಾಗೆ ಹೀಗೆ ಮಾಡಿಕೊಂಡು ಏನೋ ಫ್ರೆಂಡ್ಸ್ ಮುಖಾಂತರ ಇಲ್ಲಿ ಆಡಿಷನ್ಸ್ ಆಗ್ತಿದೆ, ಅಲ್ಲಿ ಆಡಿಷನ್ಸ್ ಆಗ್ತಿದೆ ಅಂತ ಹೇಳಿಬಿಟ್ಟು ಹೋಗಿ ಅಲ್ಲಿ ಅವಕಾಶ ತೊಗೊಂಡು ಏನೋ ಚಿಕ್ಕ ಪುಟ್ಟ ಪಾತ್ರ ಮಾಡೋದ್ರಲ್ಲಿ ಅದು ಒಂದು ಸ್ಟ್ರಗಲ್ ಆಗಿದ್ದರೆ, ನಿರ್ಮಾಣ ಮಾಡೋದು ಇನ್ನೊಂದು ಸ್ಟ್ರಗಲು.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್
ಅಷ್ಟು ಈಸಿ ಯಾವುದು ಬರಲ್ಲ. ಸೊ ನಾನು ಎಷ್ಟು ನಿರ್ಮಾಣ ಮಾಡೋಕ್ಕೂ ಸ್ಟ್ರಗಲ್ ಪಟ್ಟಿದ್ದೀನೋ ಅಷ್ಟೇ ಆರ್ಟಿಸ್ಟ್ ಆಗಿಯೂ ಆವಾಗಲೂ ಸ್ಟ್ರಗಲ್ ಪಟ್ಟಿದ್ದೀನಿ.
ಹ್ಮ್ ಹ್ಮ್
ಸೊ ನನಗೆ ಯಾವುದೂ ಡಿಫ್ರೆನ್ಸ್ ಅಂತ ಅನಿಸ್ತಿಲ್ಲ ಆ ಸ್ಟ್ರಗಲಲ್ಲಿ ಈ ಸ್ಟ್ರಗಲಲ್ಲಿ.
ಹ್ಮ್.
ಬಟ್ ಇವಾಗ ಆ ಪೊಸಿಷನ್ ಚೇಂಜ್ ಆಗಿಬಿಟ್ಟಿದೆ. ಮುಂಚೆ ನಟಿಯಾಗಿ ಬಂದಿದ್ದೆ, ಇವಾಗ ನಿರ್ಮಾಪಕಿಯಾಗಿ ಇದ್ದೀನಿ ಇಲ್ಲಿ ಅಂತ.
ಹಾಂ, ಪ್ರೊಡ್ಯೂಸರ್ ಆಗಿದೆ. ಹಾಂ. ಹ್ಮ್. ಓಕೆ, ಇನ್ನು ನಾನು ವೀಡಿಯೋಸ್ ನೋಡ್ತಾ ಇದ್ದೆ, ನೀವೇ ಹೋಗಿ ಥಿಯೇಟರ್ಗೆ ಹೋಗಿ ರಿವ್ಯೂಸ್ನೆಲ್ಲ ತಗೊಳ್ತಾ ಇದ್ರಿ ಆಡಿಯನ್ಸ್ ಹತ್ರ. ಸೊ ಈ ಪ್ರೊಡ್ಯೂಸರ್ ಆದಮೇಲೆ ಹೆಂಗೆ ಅದು ಎಷ್ಟು ಜವಾಬ್ದಾರಿ ಇರುತ್ತೆ? ಯಾಕಂದರೆ ಅನ್ನದಾತರು ಅವರೇ ಒಂದು ಫಿಲ್ಮ್ಗೆ. ಸೊ ಅದ್ರ ಬಗ್ಗೆ, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ.
ನಾವೇ ಮಾಡಬೇಕಲ್ಲ, ನಮ್ಮ ಕೆಲಸ ನಾವೇ ಮಾಡಬೇಕು, ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಹಾಕಿ ಇರೋಕ್ಕಾಗಲ್ಲ.
ಹ್ಮ್ ಹ್ಮ್. ಡಿಪೆಂಡ್, ಹೌದು.
ಆ್ಯಂಡ್ ಮಾಡ್ತಾರೆ, ಟೀಮ್ ಅಂದಮೇಲೆ ಎಲ್ಲರೂ ಕೆಲಸ ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ನಾವೊಂದು ಜವಾಬ್ದಾರಿ ತೊಗೊಂಡಿದ್ಮೇಲೆ ಫುಲ್ ಫ್ಲೆಜ್ಡಾಗಿ ನಾವು ಅದನ್ನ ನಿಭಾಯಿಸೋದೇ ಅದು ಸೂಕ್ತ ಅಂತ ನನಗನ್ಸೋದು.
ಹ್ಮ್ ಹ್ಮ್
ಸೊ ಎಲ್ಲ ಒಳ್ಳೆ ಒಳ್ಳೆ ರಿವ್ಯೂಸ್ ಬರ್ತಾಯಿತ್ತು ಸಿನಿಮಾ ಬಗ್ಗೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಫೈರ್ ಫೈಟ್ ಬಗ್ಗೆ ಹೇಳ್ತಾಯಿದ್ರು, ಡೈರೆಕ್ಷನ್ ಬಗ್ಗೆ ಮಾತಾಡ್ತಾಯಿದ್ರು, ಸ್ಕ್ರೀನ್ ಪ್ಲೇ, ಸ್ಟೋರಿ, ಕತೆ ಯೂನೀಕ್ ಆಗಿದೆ, ಈ ಥರ ಎಲ್ಲೂ ನೋಡಿಲ್ಲ ನಾವು ಅಂತ ಎಲ್ಲನೂ ಹೇಳ್ತಾಯಿದ್ರು.
ಹ್ಮ್
ಸೊ ಅದು ಕೇಳಬೇಕಾದ್ರೆ ತುಂಬಾ ಖುಷಿ ಆಗೋದು ನಮಗೆ, ಇಷ್ಟು ಚೆನ್ನಾಗೆಲ್ಲ ಹೇಳ್ತಿದ್ದಾರೆ, ನಿಜವಾಗ್ಲೂ ನಾವು ಇಷ್ಟು ಚೆನ್ನಾಗಿ ಮಾಡಿದ್ದೀವ ಅಂತ.
ಹ್ಮ್
ನನಗೆ ಮಾಡಿದ್ದೀವಿ ಅಂತ ಗೊತ್ತು, ಬಟ್ ಇಷ್ಟೊಂದು ಜನರಿಗೆ ಹಿಡಿಸುತ್ತೆ ಅಂತ ಆವಾಗ ಜನರದ್ದು ರಿಯಾಕ್ಷನ್ ನೋಡಿಬಿಟ್ಟೇ ನಮ್ಗೆ ಇನ್ನೂ ಜಾಸ್ತಿ ಖುಷಿಯಾಗಿರ್ತಿತ್ತು ನಮಗೆ.
ಹ್ಮ್
ಸೊ ಇನ್ನೂ ಒಳ್ಳೆ ಒಳ್ಳೆ ಪ್ರೊಡಕ್ಷನ್ ಮಾಡಬೇಕು, ಒಳ್ಳೆ ಒಳ್ಳೆ ಕತೆಗಳು ಬರಬೇಕು ನಮ್ಮ ಪ್ರೊಡಕ್ಷನಿಂದ ಅಂತ ನನಗೆ ಆಸೆ ಇರೋದು.
ಹ್ಮ್.